ನೀವು ಇನ್ನೊಬ್ಬರಿಗೆ ಒಳ್ಳೇದ್ ಮಾಡದೆ ಹೋದ್ರೂ ಕೆಟ್ಟದ್ದನ್ನ ಬಯಸಬಾರ್ದು ಅಂತಾರೆ. ಡೊನಾಲ್ಡ್ ಟ್ರಂಪ್ ರ ಸ್ಥಿತಿ ಹಂಗೆ ಆಗೋಗಿದೆ. ಅವರ ಕಂಪನಿ ಬರ್ಬಾದಾಗೋಗಿದೆ. ತನ್ನದೇ ಹಿತಾಸಕ್ತಿ ಮುಖ್ಯ, ಇಡೀ ಪ್ರಪಂಚದ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಹೋದ್ರೆ ಹಿಂಗೆ ಆಗೋದು. ನಿಮಗೆ ಗೊತ್ತಿರಬಹುದು, ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್. ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ ಇದೆ ಅವ್ರದ್ದು. ಟ್ರಂಪ್ ಟವರ್ಸ್ ಅಂತಿದೆಯಲ್ಲ, ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ ಟ್ರಂಪ್. ಈಗ ತಾನು ನಡೆಸ್ತಾ ಇರೋ ಕಂಪನಿಗಳೇ ಬರ್ಬಾದೋಗಿ ಹೋಗ್ತಾ ಇದಾವೆ, ಲಾಸ್ ಅಲ್ಲಿದ್ದಾವೆ. ತನ್ನ ಕಂಪನಿನೇ ಬಚಾವ್ ಮಾಡೋದಕ್ಕೆ ಆಗದ ಈ ವ್ಯಕ್ತಿಯಿಂದ ಅಮೆರಿಕದ ಅರ್ಥವ್ಯವಸ್ಥೆನ ಬಚಾವ್ ಮಾಡೋದಕ್ಕೆ ಸಾಧ್ಯನಾ? ಪಾಕಿಸ್ತಾನದ ಮುಲ್ಲಾ ಮುನೀರ್ ಜೊತೆಗೆ ಸೇರಿ ಟ್ರಂಪ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಮುಂದಾಗಿದ್ರು. ಈಗ ಅದೇ ವಿನಾಶಕ್ಕೆ ಕಾರಣ. ಒಂದಲ್ಲ ಎರಡಲ್ಲ, ಅನೇಕ ಕಂಪನಿಗಳಿದಾವೆ ಡೊನಾಲ್ಡ್ ಟ್ರಂಪ್ ಹೆಸರಲ್ಲಿ. ಆಲ್ಮೋಸ್ಟ್ ಆಲ್ ಅವೆಲ್ಲ ಲಾಸಲ್ಲೇ ನಡೀತಾ ಇರೋದು. ಅದರ ಪ್ರಾಡಕ್ಟ್ಸ್ ನ ಅಮೆರಿಕನ್ನರೇ ಇಷ್ಟಪಡೋದಿಲ್ಲ. ಮೀಡಿಯಾ ಜಗತ್ತಿನಲ್ಲಿರುವ ಒಂದು ಕಂಪನಿ ಇದೆ, ಅದರ ಹೆಸರು ಟ್ರಂಪ್ ಮೀಡಿಯಾ ಟೆಕ್ನಾಲಜಿ ಗ್ರೂಪ್ ಅಂತ. ಇದೇ ವರ್ಷದ ಎರಡನೇ ಕ್ವಾರ್ಟರ್ ನಲ್ಲಿ $20 ಮಿಲಿಯನ್ ಲಾಸ್ ಆಗಿರೋದು ಅದಕ್ಕೆ. ಇನ್ನು ಆಶ್ಚರ್ಯ ಏನು ಗೊತ್ತಾ? ಈ ಕಂಪನಿಯ ಸಿಇಒ ಡೆವಿನ್ ಲೂಲಾಸ್ ಮಿಲಿಯನ್ ಗಟ್ಲೆ ಕಂಪನಿಗೆ ಲಾಸ್ ಆಗಿದ್ರು ಸುಮಾರು 6 ಮಿಲಿಯನ್ ನಷ್ಟು ಶೇರ್ ಗಳನ್ನ ಗಿಫ್ಟ್ ಆಗಿ ಪಡೆದಿದ್ದಾರೆ. ಸಾಮಾನ್ಯ ಜ್ಞಾನ ನಿಮಗೂ ಗೊತ್ತಿದೆ, ಕಂಪನಿಗಳು ಡಿವಿಡೆಂಟ್ ಪ್ರಾಫಿಟ್ ನ ಯಾವಾಗ ಶೇರ್ ಮಾಡುತ್ತೆ? ಶೇರ್ ಹೋಲ್ಡರ್ ಜೊತೆಗೆ ಕಂಪನಿ ಪ್ರಾಫಿಟ್ ಅಲ್ಲಿದ್ರೆ. ಇಲ್ಲಿ $20 ಮಿಲಿಯನ್ ಲಾಸ್ ಅಲ್ಲಿರುವ ಕಂಪನಿಯ ಸಿಇಒ $6 ಮಿಲಿಯನ್ ಗಿಫ್ಟ್ ತೆಗೆದುಕೊಂಡಿದ್ದಾರೆ. ಇದೊಂಥರ ಹೆಂಗಾಯ್ತಪ್ಪ ಅಂದ್ರೆ, ಮುಲ್ಲಾ ಮುನೀರು ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನ ಹೀನಾಯವಾಗಿ ಸೋತ ನಂತರ ಸಹ ಫೀಲ್ಡ್ ಮಾರ್ಷಲ್ ಆಗಿ ತನ್ನನ್ನು ತಾನೇ ಯಾವ ರೀತಿ ಪ್ರಮೋಷನ್ ಮಾಡ್ಕೊಂಡ, ಅದೇ ರೀತಿ ನೋಡಿ ಆಗಿರೋದು. ಡೊನಾಲ್ಡ್ ಟ್ರಂಪ್ದು ಇನ್ನೊಂದು ಕಂಪನಿ ಇದೆ, ಟ್ರುತ್ ಸೋಷಿಯಲ್ ಮೀಡಿಯಾ. ಅವರು ಇತರೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಒಪಿನಿಯನ್ ನ ಪೋಸ್ಟ್ ಮಾಡೋದಕ್ಕೂ ಮುಂಚೆ ಇದೇ ಟ್ರುತ್ ಸೋಷಿಯಲ್ ಮೀಡಿಯಾದಲ್ಲೇ ಪೋಸ್ಟ್ ಮಾಡೋದು ಫಸ್ಟ್. ಟ್ರುತ್ ಸೋಷಿಯಲ್ ಮೀಡಿಯಾ ಭಯಂಕರ ಲಾಸ್ ಅಲ್ಲಿದೆ. ಅದನ್ನ ಬಚಾವ್ ಮಾಡೋದಿಕ್ಕೆ ಬಿಟ್ ಕಾಯಿನ್ ಫಂಡ್ ಘೋಷಣೆ ಮಾಡಿದ್ದಾರೆ. ಇದರಿಂದ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಬಿಟ್ ಕಾಯಿನ್ ಟ್ರೇಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತೆ. ಲಾಸ್ ಅಲ್ಲಿರುವ ಸೋಷಿಯಲ್ ಟ್ರುತ್ ಬಿಟ್ ಕಾಯಿನ್ ನಲ್ಲಿ ಈಗ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾ ಇದೆ. ನಿಮಗೆ ನೆನಪಿರ್ಬೋದು, ಈ ಹಿಂದೆ ಇದೇ ಟ್ರಂಪ್ ರೋ ತಮ್ಮ ಫ್ಯಾಮಿಲಿ ಒಡೆತನದ ಕಂಪನಿಯ ಉದ್ಧಾರಕ್ಕಾಗಿ ಬಿಟ್ ಕಾಯಿನ್ ನಲ್ಲಿ ಪಾಕಿಸ್ತಾನದೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದೆ. ಟ್ರಂಪ್ ರ ಟ್ಯಾರಿಫ್ ವಿರುದ್ಧ ಈಗಾಗಲೇ ಮೋದಿ ಮಾತಾಡಾಗಿದೆ. ನನಗೆ ವೈಯಕ್ತಿಕ ಲಾಸ್ ಆದ್ರೂ ಪರವಾಗಿಲ್ಲ, ನನ್ನ ರೈತರ, ಯುವಕರ, ಮೀನುಗಾರರ, ಹಾಲು ಉತ್ಪಾದಕರ ಹಿತ ಮುಖ್ಯ. ಇವರ ಹಿತವನ್ನು ಬಲಿಕೊಟ್ಟು ಟ್ರೇಡ್ ಮಾಡೋದು ನನಗೆ ಬೇಕಿಲ್ಲ. ಈಗ ಸ್ವದೇಶಿ ಹೋರಾಟ ಶುರುವಾಗಿದೆ. ಅಮೆರಿಕದ ವಸ್ತುಗಳ ಬಹಿಷ್ಕಾರ ಶುರುವಾಗಿದೆ. ಸಣ್ಣ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಕೋಲ್ಗೇಟ್, ಇದು ಅಮೆರಿಕದ company. Tooth paste, mouth wash ಗಳನ್ನ ಮಾರಾಟ ಮಾಡೋದು. 5ರಿಂದ 6 ಸಾವಿರ ಕೋಟಿ ವ್ಯವಹಾರ ಹೊಂದಿದೆ ಭಾರತದಲ್ಲಿ. ಅದರ ಬಾಯ್ಕಾಟ್ ಶುರುವಾಗಿದೆ. Johnson and Johnson baby products ಮಾಡೋದು American company. Lux, life boy, Surf Excel, Rin, fair and lovely, ಈ ಎಲ್ಲ ಅಮೆರಿಕನ್ ಪ್ರಾಡಕ್ಟ್ಸ್ ನ ಬಹಿಷ್ಕಾರ ಭಾರತದಲ್ಲಿ ಶುರುವಾಗಿದೆ. ನೆನಪು ಮಾಡಿಕೊಳ್ಳಿ, ಯಕಶ್ಚಿತ್ ಒಂದು ಚಿಕ್ಕ ದೇಶ ಮಾಲ್ಡೀವ್ಸ್ ಎಷ್ಟೆಲ್ಲ ಹಾರಾಡಿತ್ತು ಭಾರತದ ಮೇಲೆ. ನಂತರ ಏನಾಯ್ತು? ಮೋದಿ ಲಕ್ಷದ್ವೀಪಕ್ಕೆ ಹೋಗಿ ಸಮುದ್ರದ ತಟದಲ್ಲಿ ಚೇರ್ ಹಾಕಿಕೊಂಡು ಕೂತ್ರು ಅಷ್ಟೇ, ಈ ಕಡೆ ಮಾಲ್ಡೀವ್ಸ್ನ ಪ್ರವಾಸೋದ್ಯಮ ಪಾತಾಳಕ್ಕೆ ಕುಸಿದಿತ್ತು. ಈಗ ಅದೇ ಮಾಲ್ಡೀವ್ಸ್ ಅದೇ ಮೋದಿನ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಿದೆ. ಮೊನ್ನೆ ಮಾಲ್ಡೀವ್ಸ್ ಹೋಗಿದ್ರು ಪ್ರಧಾನಿ. ಟ್ರಂಪ್ ರಿಗೆ ಎಷ್ಟರ ಮಟ್ಟಿಗೆ ಹುಚ್ಚಿಡಿದೋಗಿದೆ ಅಂದ್ರೆ ಪಕ್ಕದ ದೇಶ ಕೆನಡಾಕ್ಕೂ ಬಿಟ್ಟಿಲ್ಲ, 33% ಟ್ಯಾರಿಫ್ ಜಡಿದಿದ್ದಾರೆ. ಕೆನಡಾದಲ್ಲೂ ಸಹ ಬಾಯ್ಕಾಟ್ ಅಮೆರಿಕ ಟ್ರೆಂಡ್ ಶುರುವಾಗಿದೆ. ಅಮೆರಿಕದಿಂದೇನು ಬೀಫ್ ಹೋಗ್ತಾ ಇತ್ತು ಕೆನಡಾಕ್ಕೆ, ಅದರಲ್ಲಿ ದಿಢೀರಂತ 20% ಕುಸಿತ ಆಗಿರೋದು. ಅಮೆರಿಕದ ಬ್ರಾಂಡೆಡ್ ವಿಸ್ಕಿ, ಬಿಯರು, ರಮ್ಮು ಇಂತಹ ಆಲ್ಕೋಹಾಲ್ಗಳನ್ನ ಕೆನಡಾದ ಪ್ರಜೆಗಳು ಬಾಯ್ಕಾಟ್ ಮಾಡ್ತಾ ಇದ್ದಾರೆ. ಚೈನಾ ಸಹ ನಾನೇನು ಕಡಿಮೆ ಇಲ್ಲ ಅನ್ನುವಂತೆ ಅಮೆರಿಕದಿಂದೇನು ಸೋಯಾಬೀನ್ ರಫ್ತಾಗ್ತಾ ಇತ್ತು ಚೈನಾಕ್ಕೆ, ಅದನ್ನ ಬಂದ್ ಮಾಡಿದೆ. ಅಮೆರಿಕನ್ನರ ದುರಹಂಕಾರ ನೋಡಿ ಎಷ್ಟಿದೆ. ಇಂಟೆಲ್ ನಲ್ಲಿ ಸಿಇಒ ಆಗಿರೋರು ಚೈನಾದವರು. ಟ್ರಂಪ್ ಏನ್ ಹೇಳ್ತಾರೆ, ಇವರು ಚೈನಾದ ಏಜೆಂಟ್ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಟೆಕ್ನಾಲಜಿ ಕದ್ದು ಚೈನಾಕ್ಕೆ ಮಾರ್ತಾರೆ, ಈ ರೀತಿಯ ಆರೋಪಗಳನ್ನು ಹೊರಿಸಿದ್ರು. ಯಾವಾಗ ಚೈನಾ ಆ ಕಡೆ ಸೋಯಾಬೀನ್ ಬೇಕಿಲ್ಲ ಅಂತ ಬಾಯ್ಕಾಟ್ ಮಾಡ್ತೋ, ಈ ಕಡೆ ಟ್ರಂಪ್ ಅಣ್ಣ ಅದೇ ಇಂಟೆಲ್ ಸಿಇಒ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ ನೋಡಿ. ಟ್ರಂಪ್ ತಪ್ಪು ಅಭಿಪ್ರಾಯದಲ್ಲಿದ್ರು, ಭಾರತಕ್ಕೆ ಟ್ಯಾರಿಫ್ ಹಾಕೋದ್ರಿಂದ ಚೈನಾ ಮತ್ತು ಭಾರತ ಒಂದಾಗೋದಕ್ಕೆ ಸಾಧ್ಯ ಇಲ್ಲ, ಏನ್ ಮಾಡಿದ್ರು ನಾವು ನಡೆಯುತ್ತೆ ಅಂತ. ಆದ್ರೆ ಚೈನಾ ಭಾರತಕ್ಕೆ ತನ್ನ ಮಾರುಕಟ್ಟೆ ಓಪನ್ ಮಾಡಿದೆ. ಶಾಂಘಾಯ್ನಲ್ಲಿ ನಡೆಯಲಿರುವ ಶಿಖರ ಸಮ್ಮೇಳನಕ್ಕೂ ಸಹ ಮೋದಿ ಹೋಗ್ತಾ ಇದ್ದಾರೆ ಚೈನಾಕ್ಕೆ. ಚೀನಾ ಸಹ ಇದನ್ನ ಸ್ವಾಗತ ಮಾಡಿದೆ. ನಮ್ಮ ಮತ್ತು ಇಂಡಿಯಾದ ಫ್ರೆಂಡ್ಶಿಪ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಶಿಖರ ಸಮ್ಮೇಳನ ಇದರ ಸಂಕೇತ ಅಂತ ಚೀನಾದಲ್ಲಿ ಆರ್ಟಿಕಲ್ಗಳು ಪಬ್ಲಿಷ್ ಆಗ್ತಾ ಇದಾವೆ. ಈ ಹಿಂದೆ ಕೇಳಿ ಬಂದಿದ್ದ ರಷ್ಯಾ, ಇಂಡಿಯಾ ಮತ್ತು ಚೈನಾ ಕೋಆಪರೇಷನ್ ಮತ್ತೆ ಗರಿಗೆದರುವಂತೆ ಮಾಡಿದೆ. ಬ್ರಿಕ್ಸ್ ಕೇವಲ ಹೆಸರಿಗೆ ಮಾತ್ರ ಇತ್ತು, ಅಂತಹ ಚಟುವಟಿಕೆಗಳೇನು ನಡೀತಾ ಇರಲಿಲ್ಲ. ಟ್ರಂಪ್ ರ ಟಾರಿಫ್ ವಾರ್ ನಿಂದಾಗಿ ಅವರು ಸಹ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ ಬ್ರಿಕ್ಸ್ ಕರೆನ್ಸಿಯನ್ನು ತರುವ ಬಗ್ಗೆ. ಇನ್ನೇನು ಅಮೆರಿಕದಲ್ಲಿ ಮಿಡ್ ಟರ್ಮ್ ಎಲೆಕ್ಷನ್ ಬರ್ತಾ ಇದೆ. ಭಾರತನ ಈಗ ಎದುರಾಕೊಂಡಿರೋದ್ರಿಂದ ಟ್ರಂಪ್ ಎಲೆಕ್ಷನ್ ಸೋಲೋದು ಗ್ಯಾರಂಟಿ. ಈ ವ್ಯಕ್ತಿ ಗೆದ್ದು ಬಂದಿದ್ದೆ ಭಾರತದ ಹೆಸರು ಹೇಳ್ಕೊಂಡು, ಮೋದಿ ನನ್ನ ಫ್ರೆಂಡು, ಭಾರತ ನನ್ನ ಮಿತ್ರ ದೇಶ ಅಂತ ಚೈನಾ ವಿರೋಧ ಮಾಡ್ತಾ ಗೆದ್ದು ಬಂದಿದ್ದು. ಆದ್ರೆ ಸರ್ಕಾರ ಬಂದ ನಂತರ ಭಾರತವನ್ನು ವಿರೋಧ ಮಾಡ್ತಾ ಚೈನಾಕ್ಕೆ ಕಡಿಮೆ ಟಾರಿಫ್ ಹಾಕಿರೋದು. ಪುಟಿನ್ ಮತ್ತು ಜೆಲೆನ್ಸ್ಕಿ ನಡುವೆ ಸಂಧಾನ ಮಾಡ್ಬಿಡ್ತೇನೆ ಅಂತ ಅಲಾಸ್ಕಾದಲ್ಲಿ ಪುಟಿನ್ ಮೀಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಆ ಕಡೆ ಪುಟಿನ್ ಟ್ರಂಪ್ ಜೊತೆಗೆ ಫೋನ್ ನಲ್ಲಿ ಮಾತಾಡಿದ ನಂತರ ಮೋದಿಗೆ ಫೋನ್ ಮಾಡಿ ಏನೆಲ್ಲ ಮಾತುಕತೆ ನಡೀತು ಅಂತ ತಿಳಿಸಿದ್ದಾರೆ. ಆ ಕಡೆಯಿಂದ ಜೆಲೆನ್ಸ್ಕಿ ಸಹ ಮೋದಿಗೆ ಫೋನ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಜೆಲೆನ್ಸ್ಕಿ ಮೋದಿಗೆ ಕೇಳಿರೋದು, ಈ ಟ್ರಂಪ್ ಎಂತಹ ಹುಚ್ಚಪ್ಪ, ಯುದ್ಧ ಆಗ್ತಾ ಇರೋದು ನಮ್ಮ ಮತ್ತು ರಷ್ಯಾದ ನಡುವೆ. ಕೇವಲ ಪುಟಿನ್ ರನ್ನ ಅಲಾಸ್ಕಾಕ್ಕೆ ಕರೆಸಿ ಮಾತುಕತೆ ನಡೆಸೋ ಮೂಲಕ ಇದನ್ನ ಹೆಂಗೆ ಬಗೆಹರಿಸೋದಕ್ಕೆ ಸಾಧ್ಯ? ಉಕ್ರೇನ್ ಹೊರತುಪಡಿಸಿದ ಮಾತುಕತೆ ನಡೆಯೋದಾದ್ರೂ ಹೇಗೆ? ಇದಕ್ಕೆ ಮೋದಿಗೆ ನಗಬೇಕೋ ಅಳಬೇಕೋ ಒಂದು ಗೊತ್ತಾಗಿಲ್ಲ. ಅಷ್ಟೇ ಅಲ್ಲ, ನ್ಯಾಟೋ ಕಂಟ್ರೀಸ್ಗೆ ಟ್ರಂಪ್ ಪುಟಿನ್ ಜೊತೆಗೆ ಅಲಾಸ್ಕಾದಲ್ಲಿ ಸಮ್ಮಿಟ್ ಮಾಡ್ತಾ ಇರೋದು ಇಷ್ಟ ಇಲ್ಲ. ಇಷ್ಟು ದಿವಸ ನಾವು ಉಕ್ರೇನ್ಗೆ ಫಂಡ್ ಮಾಡಿ ಸಪೋರ್ಟ್ ಮಾಡಿದ್ವಿ, ಈಗ ನಮ್ಮನ್ನ ಬಲಿಪಶು ಮಾಡಿ ನಮ್ಮನ್ನ ವಿಲನ್ಗಳ ರೀತಿ ಬಿಂಬಿಸಿ ಪುಟಿನ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ತಾ ಇದಾರಲ್ಲ, ಇದು ನ್ಯಾಟೋ ಕಂಟ್ರಿಗಳ ಕೋಪಕ್ಕೆ ಕಾರಣ ಆಗಿರೋದು ಟ್ರಂಪ್ ಮೇಲೆ. ನಾವು ಇವರಿಗೋಸ್ಕರ ಹೊಡೆದಾಡಿದ್ವಿ ರಷ್ಯಾದ ವಿರುದ್ಧ, ರಷ್ಯಾನ ಎದುರಾಕೊಂಡ್ವಿ, ಅವ್ರು ಕೊಡ್ತಾ ಇದ್ದ ಆಯಿಲ್ ಗ್ಯಾಸ್ ನ ಕಡಿಮೆ ಮಾಡಿದ್ವಿ. ಈ ವ್ಯಕ್ತಿ ನಂಬಿಕೆಗೆ ಅರ್ಹನೇ ಅಲ್ಲ ಅಂತ ನ್ಯಾಟೋ ಭಾರತಕ್ಕೆ ಸಾಥ್ ಕೊಡ್ತಾ ಇದೆ. ಈಗ NATO military organisation trade related ಯಾವುದೇ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಲ್ಲ. ಇಲ್ಲಿ ಮಾಡಿದೆ ಅಂದ್ರೆ ಎಷ್ಟು ಫ್ರಸ್ಟ್ರೇಷನ್ ಇರ್ಬೋದು ಯೋಚನೆ ಮಾಡಿ. ನ್ಯಾಟೋದ ಸಲಹೆಗಾರರಾದ ಎಫ್ ಕ್ರಿಸ್ಟಲ್ ಕೌರ್ ಅವರು ಟ್ರಂಪ್ಗೆ ಭಾರತಕ್ಕೆ ಹಾಕಿರೋ ಟ್ಯಾರಿಫ್ ತಪ್ಪು ಅಂತ ಬಹಿರಂಗವಾಗಿ ಹೇಳಿರೋದು. ಭಾರತಕ್ಕೆ ಹಾಕಿರುವ 50% ಟ್ಯಾರಿಫ್ ನ್ಯಾಟೋ ಮತ್ತು ಇಂಡಿಯಾದ ಸಂಬಂಧನ ಹದಗೆಡುವಂತೆ ಮಾಡುತ್ತೆ, ಇದು ನಮಗೆ ಬೇಕಾದ ಇಂಧನ ಪೂರೈಕೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ನ್ಯಾಟೋದ ಸಲಹೆಗಾರರು ಕಿಡಿಕಾರಿದ್ದಾರೆ ಟ್ರಂಪ್ ರ ಟ್ಯಾರಿಫ್ ವಿರುದ್ಧ. ಅವ್ರು ಹೇಳಿರೋದು, ಭಾರತ ಏನು ಸಣ್ಣ ಪುಟ್ಟ ದೇಶ ಅಲ್ಲ, ಪ್ರಪಂಚದ ಅತಿ ದೊಡ್ಡ ಡೆಮಾಕ್ರಸಿ. ಬೆದರಿಸಿ ಬೆದರಿಸಿ ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಎಂದು ವ್ಯವಹಾರ ಕುದುರಿಸೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಟ್ರಂಪ್ ರ ವಿದೇಶಾಂಗ ನೀತಿ ಮೇಲೆ ನ್ಯಾಟೋನೇ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತಾ ಇದೆ. ಈ ಹಿಂದೆ ಅದೇ ಆಯಿಲ್ ನ ವಿಚಾರವಾಗಿ ಟ್ರಂಪ್ ಮಾತು ಕೇಳಿ ಭಾರತದ ಕಂಪನಿಗೆ ಬ್ಯಾನ್ ಹಾಕುವ ನಿರ್ಧಾರ ಕೈಗೊಂಡಿತ್ತು ಯುರೋಪಿಯನ್ ಯೂನಿಯನ್ ಮತ್ತು ನ್ಯಾಟೋ. ಈಗ ಅದೇ ನ್ಯಾಟೋ ಭಾರತದ ಬೆನ್ನಿಗೆ ನಿಲ್ತಾ ಇದೆ. ಸ್ನೇಹಿತರೆ, ಇಷ್ಟು ದಿವಸ ನಾವು ಅಮೆರಿಕದ ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗಿದ್ವಿ, ಇಲ್ಲ ಅಂತ ಹೇಳಲ್ಲ. ನಮ್ಮ ವಸ್ತುಗಳನ್ನ ಅಲ್ಲಿ ಮಾರ್ತಾ ಇದ್ವಿ. ಅಮೆರಿಕನ್ನರು ನಮಗೆ ದೊಡ್ಡ ಮಾರ್ಕೆಟ್ ಕೊಟ್ಟಿದ್ರು. ಸ್ಯಾಂಕ್ಷನ್ ಹಾಕಿರೋದ್ರಿಂದ ರಷ್ಯಾ ಅಂತೂ ಅಮೆರಿಕಕ್ಕೆ ಕಳಿಸೋ ಮೆಡಿಸಿನ್ ನಮಗೆ ಕೊಡಿ, ನಿಮಗೆ ಲಾಸ್ ಆಗದಂತೆ ನೋಡ್ಕೊಳ್ತೀವಿ ಅಂತ ಭಾರತಕ್ಕೆ ವಾಗ್ದಾನ ಮಾಡಿದ್ದಾರೆ. ಅಂದ್ರೆ ದೂರ ದೂರ ಇದ್ದ ಭಾರತ, ಚೀನಾ ಮತ್ತು ರಷ್ಯಾವನ್ನ ಇನ್ನಷ್ಟು ಹತ್ತಿರಕ್ಕೆ ತಂದಿದ್ದಾವೆ ಟ್ರಂಪ್ ರ ಟ್ಯಾರಿಫ್ ನಿರ್ಧಾರಗಳು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.